ಸ್ನೇಹಿತರೆ ನಮಸ್ಕಾರ. ರಾಜ್ಯ ರಾಜಕಾರಣದಲ್ಲಿ ಮತ್ತೆ 2019ರ ಘಟನೆ ಮರುಕಳಿಸುತ್ತಾ, ರಾಜಕಾರಣ ಮತ್ತೊಮ್ಮೆ ಶೇಕ್ ಆಗುತ್ತಾ? ಬೆಳಗಾವಿಯ ರಾಜಕಾರಣಿಗಳು ರಾಜ್ಯ ರಾಜಕಾರಣದ ಮೈಲಿಗಲ್ಲನ್ನೇ ಬದಲಾಯಿಸುವಂತ ಸಾಧ್ಯತೆ ಇದೆಯಾ? ಬೆಳಗಾವಿಯ ಈ ಪ್ರಮುಖ ರಾಜಕಾರಣಿ ಈಗ ಮಾಡಿರುವಂತಹ ಅದೊಂದು ಭೇಟಿ ಮತ್ತು ಈಗಾಗಲೇ ಒಂದಷ್ಟು ಭಿನ್ನಮತದ ಹೊಗೆಗಳು ಆಡ್ತಿರುವಂತಹ ಸಂದರ್ಭದಲ್ಲಿ, ಹಾಗೇನೆ ಜೆಡಿಎಸ್ ಮತ್ತು ಬಿಜೆಪಿ ನಾಯಕರು ಕೊಡ್ತಿರುವಂತಹ ಸ್ಟೇಟ್ಮೆಂಟು ಇವೆಲ್ಲವನ್ನು ಕೂಡ ಗಮನಿಸಿದ್ರೆ ರಾಜ್ಯದಲ್ಲಿ ಏನೋ ರಾಜಕೀಯವಾಗಿ ಬೆಳವಣಿಗೆ ನಡೆಯೋದಿದೆ ಅನ್ನುವಂತಹ ಒಂದು ಸೂಕ್ಷ್ಮ ಎಲ್ರಿಗೂ ಕೂಡ ಸಿಗ್ತಾ ಇದೆ. ಅದರಲ್ಲೂ ಕೂಡ ರಾಜಕೀಯವನ್ನ ತುಂಬಾ ಹತ್ತಿರವಾಗಿ ನೋಡ್ತಾ ಇರೋರಿಗೆ ಇಂಥದ್ದೊಂದು ಅನುಮಾನ ಮೂಡ್ತಾ ಇದೆ. ಆ ಅನುಮಾನಕ್ಕೆ ಕಾರಣ ಆಗಿರೋದು ಬೇರೆ ಏನೂ ಅಲ್ಲ, HD Kumaraswamy ಮತ್ತು ಜಾರಕಿಹೊಳಿ ಅವರ ರಹಸ್ಯ ಭೇಟಿ. ಅದು ಕೂಡ Sathish Jarkiholi ಅವರ ರಹಸ್ಯ ಭೇಟಿ. ಸುಮಾರು ಒಂದು ತಾಸಿಗೂ ಹೆಚ್ಚು ಕಾಲ ಇವರಿಬ್ಬರು ಕೂಡ ಮಾತನಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಿದ್ದಾವೆ. ಈಗಾಗಲೇ ಕೆಪಿಸಿಸಿ ಅಧ್ಯಕ್ಷ ಗಾದೆಯ ಮೇಲೆ ಕಣ್ಣಿಟ್ಟಿರುವಂತಹ Sathish Jarkiholi ಅವರನ್ನ ಮುಂದೆ ಬಿಟ್ಟಿರುವಂತಹ ಕುಮಾರಸ್ವಾಮಿ ಸರ್ಕಾರ ಬೀಳಿಸೋದಕ್ಕೆ ಯತ್ನವನ್ನ ಮಾಡ್ತಿದ್ದಾರಾ? ಇದೇ ಕುಮಾರಸ್ವಾಮಿ ಸರ್ಕಾರವನ್ನ ಮತ್ತು ಕುಮಾರಸ್ವಾಮಿ ನೇತೃತ್ವದ ಸರ್ಕಾರವನ್ನ ಬೀಳಿಸಿದ್ದು ರಮೇಶ್ ಜಾರಕಿಹೊಳಿ, ಅಂದ್ರೆ ಇದೇ Sathish Jarkiholi ಅವರ ಸಹೋದರ. ಈಗ ಮುಳ್ಳನ್ನ ಮುಳ್ಳಿಂದನೇ ತೆಗೆಯುವಂತ ಕೆಲಸವನ್ನ ಕುಮಾರಸ್ವಾಮಿ ಮಾಡ್ತಿದ್ದಾರಾ? ಮತ್ತೊಂದು ಮುಳ್ಳನ್ನ ಬಿಡುವುದರ ಮೂಲಕ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಒಂದು ಮಗ್ಗಲ ಮುಳ್ಳಾಗುವಂತ ಸಾಧ್ಯತೆ ಇದೆಯಾ Sathish Jarkiholi? ಹೀಗೆ ಸಾಕಷ್ಟು ಪ್ರಶ್ನೆಗಳು ಕಾಡ್ತಿದ್ದಾವೆ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ನಾನಾ ಡೆವಲಪ್ಮೆಂಟ್ಗಳು ಆಗಾಗ ಆಗಾಗ ನಡೀತಾ ಇರ್ತವೆ. ಯಾವುದು, ಯಾವಾಗ, ಹೇಗೆ, ಎಲ್ಲಿ, ಏನಾಗುತ್ತೆ ಅನ್ನುವಂತಹ ಚಿಕ್ಕ ಕಲ್ಪನೆಯು ಕೂಡ ಯಾರಿಗೂ ಕೂಡ ಇರೋದಿಲ್ಲ. ಇವತ್ತು ಸ್ನೇಹಿತರಾಗಿದ್ದವರು ನಾಳೆ ವಿಲನ್ಸ್ಗಳಾಗ್ಬೋದು, ಇವತ್ತು ವಿಲನ್ ಆಗಿದ್ದವರು ನಾಳೆ ಸ್ನೇಹಿತರು ಕೂಡ ಆಗಬಹುದು. ರಾಜ್ಯ ರಾಜಕಾರಣದಲ್ಲಿ ಎಲ್ಲವೂ ಕೂಡ ಸಾಧ್ಯ ಅನ್ನೋದಕ್ಕೆ ಇತಿಹಾಸ ಸಾರಿ ಸಾರಿ ಹೇಳ್ತಿದೆ. ಈ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಇವಾಗ ಮತ್ತೊಂದು ಹೊಸ ಬಿರುಗಾಳಿ ಬೀಸುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. 2019ರ ಘಟನೆ ಮತ್ತೆ ಮರುಕಳಿಸುವಂತ ಮುನ್ಸೂಚನೆಯು ಕೂಡ ಸಿಗ್ತಾ ಇದೆ. ಏನದು 2019ರ ಘಟನೆ ಅನ್ನೋದ್ರ ಸ್ವಲ್ಪ ಹಿನ್ನೆಲೆಯನ್ನು ನೋಡಬೇಕು. ಜೊತೆಗೆ ಅದಕ್ಕೂ ಮತ್ತು ಈಗ ಇರುವಂತಹ ರಾಜಕಾರಣಕ್ಕೂ ಏನು ಪೂರಕ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಹೌದು, ರಾಜ್ಯ ರಾಜಕಾರಣದಲ್ಲಿ 2019ರ ಬೆಳವಣಿಗೆ ಮತ್ತೆ ಮರುಕಳಿಸುತ್ತಾ ಹೀಗೊಂದು ಪ್ರಶ್ನೆ ಹುಟ್ಕೊಂಡಿದೆ. ಸಿಎಂ Siddaramaih ಪಟ್ಟಕ್ಕೆ ಕುತ್ತು ಬಂದಿದೆ ಅಂದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗುವಂತಹ ಸುಳಿವು ಸಿಗ್ತಾ ಇದೆ. ರಾಜಕಾರಣವೇ ಹಾಗೆ. ಇವತ್ತು ಇಲ್ಲಿದ್ದವರು ನಾಳೆ ಎಲ್ಲಿರ್ತಾರೋ, ಯಾವ ಪಕ್ಷದಲ್ಲಿರ್ತಾರೋ, ಎಲ್ಲೆಲ್ಲಿ ಕಾಲ್ ಮೇಲೆ ಕಾಲು ಹಾಕಿ ಕೂತಿರ್ತಾರೋ ಹೇಳಕ್ಕಾಗಲ್ಲ. ಈ ರೀತಿಯಾದಂಥ ಬೆಳವಣಿಗೆಗಳೇನು ಹೊಸದೂ ಅಲ್ಲ, ಅದು ನಿಲ್ಲೋದು ಕೂಡ ಇಲ್ಲ. ಆದರೆ ಈಗ ಇದ್ದಿರುವಂಥ ಚರ್ಚೆ ಇದಕ್ಕೂ ಒಂದು ಹಂತ ಮೇಲಿದೆ. ಅದುವೇ ಕೇಂದ್ರ ಸಚಿವ HD Kumaraswamy ಮತ್ತು ರಾಜ್ಯದ ಸಚಿವರಾಗಿರುವಂಥ Sathish Jarkiholi ಅವರ ಭೇಟಿ. ಹೌದು, HD Kumaraswamy ಮತ್ತು Sathish Jarkiholi ಅವರು ರಹಸ್ಯ ಸ್ಥಳದಲ್ಲಿ ಭೇಟಿಯಾಗಿದ್ದಾರೆ ಅನ್ನೋದು ಈಗ ಗೊತ್ತಾಗಿದೆ. ದೆಹಲಿಗೆ ತೆರಳಿದ್ದ ವೇಳೆಯಲ್ಲಿ ಉಭಯ ನಾಯಕರು ಭೇಟಿ ಮಾಡಿ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಮಹತ್ವದ ಚರ್ಚೆಯನ್ನ ಮಾಡಿದ್ದಾರೆ. ಹೀಗಾಗಿ ಈ ಚರ್ಚೆಯ ಬಗ್ಗೆ ಕುತೂಹಲ ಕೆರಳಿದೆ. HDK ಮತ್ತು Sathish Jarkiholi ಅವರು ಏನಂತ ಹೇಳಿ ಚರ್ಚೆ ಮಾಡಿದ್ದಾರೆ, ಯಾವ ವಿಚಾರದ ಭೇಟಿ ಇದು, ಏನು ಎಂತ ಅನ್ನುವಂತಹ ಚರ್ಚೆಗಳು ಈಗ ನಡೀತಿದ್ದಾವೆ. ಯಾಕೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಈಗ Sathish Jarkiholi ಮತ್ತು ಕುಮಾರಸ್ವಾಮಿ ಬೇರೆ ಟೈಮ್ನಲ್ಲಿ ಭೇಟಿ ಮಾಡಿದ್ದರೆ ಇದು ದೊಡ್ಡ ವಿಚಾರ ಆಗ್ತಿರ್ಲಿಲ್ಲ, ಜಸ್ಟ್ ಹಾಗೆ ಕ್ಯಾಶುವಲ್ ಮೀಟ್ ಅಂತಲೇ ಹೇಳ್ಬೋದು. ಬಟ್ ಈಗ ತುಂಬ ಗಂಭೀರತೆ ಇದೆ. ಯಾಕಂತ ಹೇಳಿದ್ರೆ ಕುಮಾರಸ್ವಾಮಿಗೂ ಕೂಡ ಒಂದು ಮಹತ್ವದಂಥ ಜವಾಬ್ದಾರಿ ಇದೆ, ಕೇಂದ್ರ ಸಚಿವರು ಕೂಡ ಹೌದು ಅವರು. ಇನ್ನೊಂದು ಕಡೆ Sathish Jarkiholi ಅವರಿಗೂ ಕೂಡ ಒಂದು ಮಹತ್ವದ ಜವಾಬ್ದಾರಿ ಇದೆ, ರಾಜ್ಯದ ಸಚಿವರು. ಹೀಗಾಗಿ ಇವರಿಬ್ಬರ ಭೇಟಿ ಭಾರಿ ಕುತೂಹಲವನ್ನ ಕೆರಳಿಸಿರೋದಂತೂ ಸತ್ಯ. ಯಾಕೆ ಹೇಳ್ತಾ ಹೋಗ್ತೀನಿ ನೋಡಿ. ರಾಜ್ಯದಲ್ಲಿ ಸಿಎಂ ಬದಲಾವಣೆ, ಹೆಚ್ಚುವರಿ ಡಿಸಿಎಂ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಗು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಒಂದು ವೇಳೆ ಸಿಎಂ ಬದಲಾದರೆ ರಾಜ್ಯದಲ್ಲಿ Sathish Jarkiholi ಮಹಾರಾಷ್ಟ್ರದ ಏಕನಾಥ ಶಿಂದೆ ಆಗ್ತಾರೆ ಅನ್ನುವಂಥ ಚರ್ಚೆ ಶುರುವಾಗಿದೆ. ಅದಕ್ಕೆ ಕಾರಣನೂ ಕೂಡ ಇದೆ. ಇದಕ್ಕೆ ಇವರ ರಾಜಕೀಯ ಹಿನ್ನೆಲೆಯೂ ಕೂಡ ಕಾರಣ. ಈಗಾಗಲೇ ಇವರ ಸಹೋದರ ಯಾರು, ರಮೇಶ್ ಜಾರಕಿಹೊಳಿ ಅವರೇ 2019ರಲ್ಲಿ ಇದೇ HD Kumaraswamy ಅವರ ನೇತೃತ್ವದಲ್ಲಿದ್ದಂತಹ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಮೈತ್ರಿ ಸರ್ಕಾರವನ್ನು ಉರುಳಿಸಿತು. ಬರೋಬ್ಬರಿ 13 ಜನ ಶಾಸಕರನ್ನ ಎತ್ತಾಕೊಂಡು ಹೋದಂತಹ ರಮೇಶ್ ಜಾರಕಿಹೊಳಿ ರಾತ್ರೋರಾತ್ರಿ ಮುಂಬೈಗೂ ಕೂಡ ಕರ್ಕೊಂಡು ಹೋಗಿದ್ರು. ಅಲ್ಲೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಕೂಡ ನೋಡ್ಕೊಂಡಿದ್ರು. ಸರ್ಕಾರ ಬೀಳೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ಇದೇ ರಮೇಶ್ ಜಾರಕಿಹೊಳಿ. ಆದರೆ ಬದಲಾದಂಥ ಸನ್ನಿವೇಶದಲ್ಲಿ, ರಮೇಶ್ ಜಾರಕಿಹೊಳಿಯ ರಾಸಲೀಲೆ ಬಯಲಾದಂತಹ ಸನ್ನಿವೇಶದಲ್ಲಿ ಕಂಪ್ಲೀಟ್ ಆಗಿ ರಮೇಶ್ ಜಾರಕಿಹೊಳಿ ಇವತ್ತಿಗೆ ಸೈಡ್ಲೈನ್ ಆಗಿದ್ದಾರೆ. ಬಿಜೆಪಿಯಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ತುಳಿಬೇಕು ಅಂದ್ರೆ ಸಹಜವಾಗಿ ಆ ಪಕ್ಷದಲ್ಲಿ ಅವತ್ತಿನಿಂದ ಇವತ್ತಿನವರೆಗೂ ಇದ್ದವರು ಇದ್ರಲ್ಲ, ಅವ್ರಿಗೆ ಏನಾಗ್ತಿತ್ತು, ಇದೊಂದು ಸ್ವಲ್ಪ ಇರುಸು ಮುರುಸು ಆಗ್ತಿತ್ತು. ಸೊ that ಇವನು ಸೈಡಿಗೆ ಹೋದ್ರೆ ಸಾಕಪ್ಪ ಅಂತ ಹೇಳಿ ಸಾಕಷ್ಟು ಜನ ಅನ್ಕೊಂಡಿದ್ರು. ಅದಕ್ಕೆ ಪೂರಕವಾಗಿ ಕಾಂಗ್ರೆಸ್ನ ಒಂದಷ್ಟು ಜನ ನಾಯಕರು ಕೂಡ ನೀಟಾಗಿ ಸ್ಕೆಚ್ ಹಾಕಿ ಅಲ್ಲಿಗೆ ರಮೇಶ್ ಜಾರಕಿಹೊಳಿಯನ್ನ ರಾಜಕೀಯವಾಗಿ ಕಂಪ್ಲೀಟ್ ಆಗಿ ತುಳಿಯುವಂಥ ಯತ್ನವನ್ನು ಮಾಡಿದ್ರು, ಸಕ್ಸಸ್ ಕೂಡ ಆದರು. ಇವತ್ತಿಗೆ ರಮೇಶ್ ಜಾರಕಿಹೊಳಿ ರಾಜಕೀಯದಲ್ಲಿ ಇತಿಹಾಸದ ಪುಟವನ್ನು ಸೇರಿ ಆಗಿದೆ. ಇನ್ನು ಮೇಲ್ ಬರಬೇಕು ಅಂತ ಹೇಳಿದ್ರೆ ಸಾಕಷ್ಟು ಪ್ರಯತ್ನವನ್ನ ಪಡಲೇಬೇಕು. ಇದೇ ಹಂತದಲ್ಲಿ ಇದೇ ರಮೇಶ್ ಜಾರಕಿಹೊಳಿ ಅವರ ಸಹೋದರ Sathish Jarkiholi ಅವರು ಅಣ್ಣನ ಸ್ಥಾನವನ್ನ ಅಲಂಕರಿಸ್ತಾರಾ ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕೆ ಸಿಎಂ Siddaramaih ಆಪ್ತರೂ ಕೂಡ ಆಗಿರುವಂಥ Sathish Jarkiholi ಅವರು ಹೆಚ್ಚುವರಿ ಡಿಸಿಎಂಗೆ ಬೇಡಿಕೆಯನ್ನ ಇಟ್ಟಿದ್ರು. ಅಷ್ಟು ಮಾತ್ರವಲ್ಲ, ಕೆಪಿಸಿಸಿ ಅಧ್ಯಕ್ಷ ಗಾದೆಯ ಮೇಲೂ ಕೂಡ ಕಣ್ಣನ್ನ ಇಟ್ಟಿದ್ದಾರೆ. ಇದೆರಡರಲ್ಲಿ ಯಾವುದಾದ್ರೂ ಒಂದು ಸಿಗದೇ ಇದ್ರೂ ಕೂಡ ಸತೀಶ್ ರೆಬೆಲ್ ಆಗ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಒಂದು ವೇಳೆ Sathish Jarkiholi ಅವರು ರೆಬಲ್ ಆದ್ರೆ, ಯಾಕಂತ ಹೇಳಿದ್ರೆ ಸಿಎಂ ಬದಲಾವಣೆ ಆದ್ರೂ ಕೂಡ Sathish Jarkiholi ರೆಬಲ್ ಆಗ್ತಾರೆ, ಅಥವಾ ಕೆಪಿಸಿಸಿ ಸ್ಥಾನದಲ್ಲಿ ಸತೀಶ್ನ ಕನ್ಸಿಡರ್ ಮಾಡದೇ ಇದ್ರೂ ಕೂಡ ರೆಬಲ್ ಆಗ್ಬೋದು, ಅಥವಾ ಹೆಚ್ಚುವರಿ DCM ಆಗಿ ಅಲ್ಲೂ ಕೂಡ ಸತೀಶ್ ಅವರನ್ನ ಕನ್ಸಿಡರ್ ಮಾಡಲಿಲ್ಲ ಅಂದ್ರೆ ಅಲ್ಲೂ ಕೂಡ ರೆಬಲ್ ಆಗ್ತಾರೆ ಅನ್ನುವಂಥ ಚರ್ಚೆಗಳು ಕೇಳಿ ಬರ್ತಿದೆ. ಹೀಗಾಗಿ ಇದೇ ವಿರೋಧ ಅಥವಾ ಇದೇ ಒಂದು ಬೇಸರ ಮುಂದೆ ಕರ್ನಾಟಕದ ಏಕನಾಥ್ ಶಿಂದೆ ಇದೇ ಸತೀಶ್ ಜಾರಕಿಹೊಳಿ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಚರ್ಚೆಗಳು ಕೂಡ ಕೇಳಿ ಬರ್ತಿದ್ದಾವೆ. ಮಹಾರಾಷ್ಟ್ರ ರಾಜಕಾರಣದಲ್ಲಿ ಏನಾಯಿತೋ ಅನ್ನುವಂಥ ವಿಚಾರ ನಮ್ಮ ಕಣ್ಣು ಮುಂದೆ ಏನಿದೆ. ಏಕನಾಥ ಶಿಂದೆ ಬಂಡಾಯ ಎದ್ದು ಸಿಎಂ ಆಗಿದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೇಮ್ ಟು ಸೇಮ್ ಡಿಫ್ರೆಂಟ್ ಅನ್ನೋ ಥರ ಕರುನಾಡಲ್ಲಿ ಏನಾದರೂ ಬೆಳವಣಿಗೆ ಆಗ್ತಾ ಇದೆಯಾ ಅನ್ನುವಂಥ ಸಂಶಯ ಕೂಡ ಮೂಡಿದೆ. DCM ಮತ್ತು ಸಿಎಂ ಕದನದ ಮಧ್ಯೆ ದಳಪತಿ ಬೆಳಗಾವಿ ಸಾವ್ಕಾರ್ ಭೇಟಿ ಭಾರಿ ಕೌತುಕಕ್ಕೆ ಕಾರಣವಾಗಿದೆ. ಈ ಹಿಂದೆ ಕೂಡ DK Shivakumar ಬಗ್ಗೆ Sathish Jarkiholi ಒಂದಷ್ಟು ಅಸಮಾಧಾನವನ್ನು ಬಹಿರಂಗವಾಗಿಯೂ ಕೂಡ ಹೊರಗಡೆ ಹಾಕಿದ್ದಾರೆ. ಇವತ್ತಿಗೂ ಕೂಡ Sathish Jarkiholi ಅಥವಾ ರಮೇಶ್ ಜಾರಕಿಹೊಳಿ ಇವರು ಮತ್ತು ಇನ್ನೊಂದು ಕಡೆಯಿಂದ DK Shivakumar ಇವರು ಸಂಬಂಧ ಅಷ್ಟು ಚೆನ್ನಾಗಿಲ್ಲ ಅನ್ನೋದು ಕೂಡ ಸತ್ಯ. Sathish Jarkiholi ಕಾಂಗ್ರೆಸ್ನಲ್ಲೇ ಇದ್ರೂ ಕೂಡ ಅಷ್ಟು ಒಳ್ಳೆ ಸಂಬಂಧವನ್ನ KPCC ಅಧ್ಯಕ್ಷರ ಜೊತೆಗೆ ಇಟ್ಕೊಂಡಿಲ್ಲ. ಬೆಳಗಾವಿ ರಾಜಕಾರಣಕ್ಕೆ ಮೂಗು ತೂರಿಸೋದ್ರ ಬಗ್ಗೆ ಸಹಜವಾಗಿ ಇವರಿಗೂ ಕೂಡ ಸಿಟ್ಟಿದೆ. ಮತ್ತೊಂದು ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ತೀರಾ ಬೆಳೆಸಿದ್ದು ಯಾರು ಅಂತ ಹೇಳಿ ಕೇಳಿದ್ರೆ ಅದೇ DK Shivakumar. ಹೀಗಾಗಿ ಈ ವಿಚಾರದ ಬಗ್ಗೆನೂ ಕೂಡ ಅಸಮಾಧಾನ ಇದೆ. ಈ ಕಾರಣಕ್ಕೋಸ್ಕರನೇ ಸಹಜವಾಗಿ ರಮೇಶ್ ಜಾರಕಿಹೊಳಿ ಅಂತೂ ಪುಂಖಾನುಪುಂಖವಾಗಿ DK Shivakumar ವಿರುದ್ಧ ಹರಿಹಾಯ್ತಾನೆ ಬರ್ತಾರೆ. ಇದಕ್ಕೆ ಪೂರಕವಾಗಿ ಸತೀಶ್ ಜಾರಕಿಹೊಳಿಗೂ ಕೂಡ ಅಂಥದ್ದೇನು ಒಳ್ಳೆ ಗೌರವ, ಒಳ್ಳೆ ಭಾವನೆ DK Shivakumar ಬಗ್ಗೆ ಇಲ್ಲ. ಸೊ that ಇಲ್ಲಿ ಸತೀಶ್ ಜಾರಕಿಹೊಳಿಗೂ ಕೂಡ ಸಿಟ್ಟಿದೆ, ಕೋಪ ಇದೆ. ಒಂದು ವೇಳೆ ಸಿಎಂ ಬದಲಾವಣೆ ಆಗಿ ಇಲ್ಲಿ DK ಶಿವಕುಮಾರ್ನ ಏನಾದರೂ ಸಿಎಂ ಮಾಡಿದ್ರು ಅಂತ ಹೇಳಿದ್ರೆ ಆಗ ಸತೀಶ್ ಜಾರಕಿಹೊಳಿಗೆ ಇನ್ನಷ್ಟು ಆಕ್ರೋಶ, ಸಿಟ್ಟು ಹೆಚ್ಚಾಗುವಂಥ ಚಾನ್ಸಸ್ ಇರುತ್ತೆ. ಆಗ Sathish Jarkiholi ಬೇರೆದೇ ರೀತಿಯಾದಂಥ ಸ್ಟ್ರಾಟಜಿ ಮಾಡುವಂಥದ್ದು ಕೂಡ ಕಾಮನ್. ಇನ್ನು Sathish Jarkiholi ಕಾಂಟ್ಯಾಕ್ಟ್ನಲ್ಲಿ ಸಾಕಷ್ಟು ಜನ ಶಾಸಕರು, ಸಚಿವರು ಇದ್ದಾರೆ ಅನ್ನೋದು ಕೂಡ ಸತ್ಯ. ಹಾಗಾಗಿ Sathish Jarkiholi ಅವರನ್ನ ವಿರೋಧ ಕಟ್ಕೊಂಡ್ರೆ ಕಾಂಗ್ರೆಸ್ಗೂ ಕೂಡ ಅಪಾಯ ಎದುರಾಗೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ಬೆಳಗಾವಿ ರಾಜಕಾರಣ ರಾಜ್ಯದಲ್ಲಿ ಎಷ್ಟು ಹೋಲ್ಡಿಂಗ್ ಅನ್ನು ಹೊಂದಿದೆ ಮತ್ತು ಬೆಳಗಾವಿ ಯಾವ ರೀತಿಯಲ್ಲಿ ರಾಜಕೀಯ ಧ್ರುವೀಕರಣಕ್ಕೆ ಸಾಕ್ಷಿ ಆಗಿತ್ತು ಹಿಂದೆಯೂ ಅನ್ನೋದನ್ನ ನಾವೆಲ್ಲರೂ ಕೂಡ ಇನ್ನೂ ಮರೆತಿಲ್ಲ. ಹೀಗಾಗಿ ಮತ್ತೊಮ್ಮೆ ರಾಜಕೀಯ ಧ್ರುವೀಕರಣಕ್ಕೆ ಬೆಳಗಾವಿ ಸಾಕ್ಷಿ ಆಗುತ್ತಾ, ಮತ್ತೊಂದು ದೊಡ್ಡ ಬೆಳವಣಿಗೆಗೆ ಬೆಳಗಾವಿ ಮುನ್ನುಡಿ ಬರುತ್ತಾ ಅನ್ನುವಂಥ ಪ್ರಶ್ನೆ ಇದೆ. ಬಟ್ ಹಾಗೇನೋ ಆಗೋದಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಬಟ್ ಅಷ್ಟು ಸುಲಭ ಅಲ್ಲ, ನೆಗ್ಲೆಕ್ಟ್ ಅಂತೂ ಮಾಡೋ ಹಾಗಿಲ್ಲ ಅನ್ನೋದು ಮಾತ್ರ ವಾಸ್ತವ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ ಮತ್ತು ಸತೀಶ್ ಜಾರಕಿಹೊಳಿಯ ಮುಂದಿನ ನಡೆಯ ಬಗ್ಗೆ, ಹಾಗೇನೆ ಕುಮಾರಸ್ವಾಮಿ ಮತ್ತು ಸತೀಶ್ ಜಾರಕಿಹೊಳಿ ಅವರು ಭೇಟಿ ಮಾಡಿರೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಒಂದು ಮಾಹಿತಿಯ ಪ್ರಕಾರ ಕುಮಾರಸ್ವಾಮಿ ಮತ್ತು Sathish Jarkiholi ಅವರು ಮುಂದಿನ ರಾಜಕೀಯದ ಬಗ್ಗೆ ಸಾಕಷ್ಟು ಚರ್ಚೆಯನ್ನು ಮಾಡಿದ್ದಾರೆ. ಇನ್ನೊಂದು ಹಂತದ ಮೀಟಿಂಗ್ ಅನ್ನು ಮಾಡಿಬಿಟ್ಟು ಮುಂದಿನ ತೀರ್ಮಾನ ಅನ್ನುವಂತಹ ಒಂದು ಕನ್ಕ್ಲೂಷನ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದ್ದು ಮುಂದೇನಾಗುತ್ತೆ ಕಾದು ನೋಡೋಣ. ನಿಮ್ಗೇನು ಅನಿಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.